ಇಷ್ಟು ದಿನ ಎಲ್ಲೋಗ್ಬಿಟ್ಟಿದ್ದೀರಾ ಅಂದರೆ ಫ್ರೆಂಡ್ಸ್, ನಾನು ನಮಸ್ತೆ ಕನ್ನಡಿಗರೇ, welcome to my channel. ಇವತ್ತು ನಾನು ತುಂಬ ದಿನ ಆಗಿತ್ತಲ್ಲ ವಿಡಿಯೋ ಮಾಡಿ, ಇವತ್ತು ನಾನು ಒಂದು ಡಿಫ್ರೆಂಟಾಗಿ ಒಂದು ವಿಡಿಯೋ ಮಾಡಿ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು. ಇದೇನು ಗೊತ್ತಾ, ಇದು ಆಲ್ರೆಡಿ ಇದು ಒಂದು ಡೆಕೋರೇಷನ್. ಇದು ಇವಾಗ ಇವೆಂಟ್ಗೆಲ್ಲ ಹೋಗ್ತಿರಲ್ಲ ನೀವು, ಅದರಲ್ಲಿ ಆ ಕಡೆ ಈ ಕಡೆ ಸೈಡು ಪಿಲ್ಲರ್ಗಳ ಥರ ಜೋಡಿಸಿ ಡೆಕೋರೇಷನ್ ಮಾಡಿರ್ತಾರಲ್ಲ, ಅದೇ ಥರನೇ ನಾವು ಮನೇಲಿ ಯಾವ ಥರ ಮಾಡ್ಕೊಳ್ಳೋದು. ಇದು ಬರೀ ಇವೆಂಟಲ್ಲೆಲ್ಲ ಮಾಮೂಲಿ ನಾವು ದೇವ್ರ ಪೂಜೆ, ಗಣೇಶನ ಪೂಜೆ, ವರಲಕ್ಷ್ಮಿ ಹಬ್ಬ ಬರುತ್ತಲ್ಲ, ಅಂಥದ್ರಲ್ಲಿ ನಾವು ಇದನ್ನ ಡೆಕೋರೇಷನ್ ಥರ ಮಾಡಿ ಆ ಕಡೆ ಈ ಕಡೆ ಸೈಡಲ್ಲಿ ಒಂಥರ ಪಿಲ್ಲರ್ ಥರ ಕಲ್ಚ ಥರ ಬಂದು ಚೆನ್ನಾಗಿರುತ್ತೆ. ಮತ್ತು ನಮಗೆ ಮಾಡಿಟ್ಬಿಟ್ಟು ಏನಪ್ಪ ಇದು ಮಾಡಿಟ್ಬಿಟ್ಟು ಇದು ಮಾಡಿದ್ರು ಮತ್ತು ದೇವ್ರ ಮನೆಗೆ ಆ ಕಡೆ ಈ ಕಡೆ ಇಟ್ಟರು ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ಅದೇ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ತೋರ್ಸೋದು ಅಂದ್ಬಿಟ್ಟು ನಿಮಗೆ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋದು ನೋಡಿ, ಇದು ಮಾಮೂಲಿ ಬರುತ್ತಲ್ಲ, ಇದು ಜೊಣ್ಣೆ. ಇದು ಮಾಮೂಲಿ ಎಲ್ಲ ಫಂಕ್ಷನ್ಗೆಲ್ಲ ನಾವು ತಂದಿರ್ತೀವಲ್ಲ, ಆಲ್ರೆಡಿ ಎಲ್ಲರೂ ಫಂಕ್ಷನ್ ಎಲ್ಲ ತಂದಿಟ್ಟು ಮನೇಲಿ ಉಳ್ದಿರುತ್ತಲ್ವ ಇದು, ಹಂಗಾಗಿ ಉಳ್ದಿರೋದು ತಾಳಪ್ಪ ಏನು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಯೂಸ್ ಆಗುತ್ತಲ್ವ ಆ ಥರ ಅಂದ್ಬಿಟ್ಟು ಇದು ಜೊಣ್ಣೆ. ಇದು ಮಾಮೂಲಿ ಇದು ಲೋಟ, ಇದು ಮಾಮೂಲಿ ಮೀಡಿಯಮ್ ಲೋಟ. ಇದು ಅಷ್ಟು ಟೀ ಕುಡಿಯೋದ್ರೆ ಇನ್ನೂ ಚಿಕ್ಕದು ಬರುತ್ತೆ, ನೀರು ಕುಡಿಯೋದು ಮಾಮೂಲಿ ಮೀಡಿಯಮ್ ಬರುತ್ತಲ್ಲ ಆ ಥರದ್ದು ಇದು. ಆಮೇಲೆ ಇದಕ್ಕೆ ಬಂದ್ಬಿಟ್ಟು ಮೇನ್ ಇದಕ್ಕೆ ಬಂದ್ಬಿಟ್ಟು ನೋಡಿ ಪೇಂಟ್, ಇದು ಗೋಲ್ಡನ್ ಕಲರ್ ಪೇಂಟ್ ಬೇಕು. ಇದು ಮೇನ್ ಇದಕ್ಕೆ, ಅದಕ್ಕೆ ಕಲರ್ಗೆ. ಆಮೇಲೆ ಇದು ಫೆವಿಕಾಲ್ ಬೇಕು. ಇಷ್ಟು ಬೇಕು ಇದಕ್ಕೆ. 5 ಇದರಲ್ಲಿ ನಾವು ಯಾವ ಥರ ನಿಮಗೆ ಒಂದು ಒಳ್ಳೆ ಡೆಕೋರೇಷನ್ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ನೋಡಿ, ಜೊನೆ ತಗೊಂಡಿದ್ದೀನಲ್ವಾ, ಜೊನೆ ತಗೊಂಡು ಪೇಂಟ್, ಇದು ಗೋಲ್ಡನ್ ಪೇಂಟ್. ಇದು ಗೋಲ್ಡನ್ ಪೇಂಟ್ನ ನಾವು ಯಾವ ಥರ ಇದಕ್ಕೆ ಹಾಕ್ಕೊಬೇಕಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಹಿಂಗೆ ಕೆಳಗಡೆ ಫುಲ್ ಇದಕ್ಕೆ ಇದು ಮಾಡ್ಕೊಳ್ಳೋಣ, ಫುಲ್ ಕೆಳಗಡೆ. ಇದು ಫಿನಿಶಿಂಗ್ ಆದಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಜೊನ್ನೆಗೆಲ್ಲ ಸೈಡಲ್ಲಿ ನೋಡಿ ಈ ಥರ ಫುಲ್ ಕವರ್ ಮಾಡಬೇಕು. ಕವರ್ ಮಾಡಿಕೊಂಡು ಅದು ಗೋಲ್ಡನ್ ಪೇಂಟ್ ನಾವು ಇದಕ್ಕೆ ಹಚ್ಕೊಳ್ಳೋಣ. ಫುಲ್ ಅದು ವೈಟೆಲ್ಲ ಕವರ್ ಆಗಬೇಕು. ಇಲ್ಲಿ ಫಸ್ಟ್ ಇಲ್ಲಿ ಕೆಳಗಡೆ ಮಾಡ್ಕೊಂಬಿಡೋಣ ನಾವು. ಕೆಳಗಡೆ ಮಾಡ್ಕೊಂಬಿಟ್ರೆ ನೋಡಿ ಈ ಥರ ಕಾಣ್ತೈತಲ್ಲ, ಕೆಳಗಡೆ ಮಾಡ್ಕೊಂಬಿಡೋಣ. ಮಾಡ್ಕೊಂಬಿಟ್ಟು ಇಲ್ಲಿ ನಮಗೆ ಇಲ್ಲಿ ಏನು ಬೇಕಾಗಿರಲ್ಲ, ಇಲ್ಲಿ ನಾವು ಅದು ಪ್ಲೇನಾಗಿದ್ದರೆ ಸಾಕು, ಅದು ನಾವು ಗಮ್ ಹಾಕ್ತೀವಲ್ಲ, ಹಂಗಾಗಿ ಅಲ್ಲೇನು ಅವಶ್ಯಕತೆ ಇಲ್ಲ. ನಾವಿಲ್ಲಿ ಇದು ಮಾಡ್ಕೊಂಬಿಟ್ಟು ಈ ಥರ ನಾವು ದಪ್ಪದಾಗಿ ಒಂದು ಕೋಟ್ ಹೊಡ್ಕೊಂಬಿಟ್ಟು ಆಮೇಲೆ ಇನ್ನೊಂದು ನಾವು ಇನ್ನೊಂದು ಡಬಲ್ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಅದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ.
ನೋಡಿ, ಈ ಥರ ಎಲ್ಲ ಫುಲ್ ಕಂಪ್ಲೀಟ್ ಮಾಡ್ಕೊಬೇಕು. ಫುಲ್ ಎಲ್ಲ ನೋಡಿ ವೈಟ್ ವೈಟ್ ಐತಲ್ಲ, ಅದನ್ನೆಲ್ಲ ಫುಲ್ ಕವರ್ ಮಾಡಿಬಿಡಬೇಕು. ಫುಲ್ ಗೋಲ್ಡನ್ ಕಲರ್ ಕಾಣಬೇಕು. ಫುಲ್ ಗೋಲ್ಡನ್ ಕಲರ್ ಮಾಡಿಬಿಟ್ಟು ಎಲ್ಲ ಇದೇ ಥರನೇ ಎಲ್ಲ ಜೊನ್ನೆನೂ ಇದೇ ಥರ ನಾವು ಮಾಡಿ ಇಟ್ಕೊಬೇಕು. ಇವಾಗ ನಾನು ಎಲ್ಲ ಜೊನ್ನೆಗಳು ಇದೇ ಥರನೇ ಕಲರ್ ಇದು ಪೇಂಟ್ ಮಾಡಿಕೊಂಡು ನಿಮ್ಮ ಮುಂದೆ ಬರ್ತೀನಿ. ನೋಡಿ, ಫುಲ್ ಈ ಥರ ಪೇಂಟ್ ಮಾಡ್ಕೊಂಡಿದ್ದೀನಿ ಕಪ್ಪಿಗೆ ಫುಲ್ಲು. ನೋಡಿ, ಗೋಲ್ಡನ್ ಕಲರು ಫುಲ್. ಇಲ್ಲೇನು ಬೇಕಾಗಿರಲ್ಲ, ಇಲ್ಲೇನು ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಮಾಡಿ ಎಲ್ಲ ಮಾಡಿ ಇಟ್ಕೊಬೇಕು. ಇವಾಗ ಇವತ್ತು ಲೋಟ ತೊಗೊಂಡಿದ್ದೀನಲ್ಲ, ಈ ಲೋಟನ ಫುಲ್ ಏನು ನಮ್ಗೆ ಬೇಕಾಗಿರಲ್ಲ, ಇದನ್ನು ಅರ್ಧ ಅರ್ಧ ಭಾಗ ಮಾಡ್ಕೊಳ್ಳೋಣ. ಅರ್ಧದಲ್ಲಿ ನೋಡಿ ಈ ಥರ ಕಟ್ ಮಾಡ್ಕೊಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಬಿಟ್ಟು ನೋಡಿ ಈ ಥರ ಅಲ್ಲಿ ಒಂದು ಸೈಡ್ ನಾವು ಕಟ್ ಮಾಡ್ಕೊಂಬಿಟ್ಟು ಮತ್ತೆ ತಿರ್ಗಿ ಅದನ್ನೇ ರೌಂಡ್ಗೆ ತಗೊಂಡೋದ್ರೆ ಅದು ರೌಂಡ್ ಶೇಪ್ ಬಂದ್ಬಿಡುತ್ತೆ. ಅದು ಎಕ್ಸ್ಟ್ರಾ ಇರೋದು ನಾವು ಈ ಥರ ಕಟ್ ಮಾಡ್ಕೋಬೇಕು ಒಂದೇ ಲೆವೆಲ್ಗೆ. ಈ ಥರ ನೋಡಿ, ಈ ಥರ ನಾವು ಅದನ್ನು ಫುಲ್ಲು ಲೋಟ ಏನಿದೆ ಅದನ್ನು ಅರ್ಧ ಭಾಗ ಮಾಡ್ಕೊಂಬಿಟ್ಟು ನಾವು ಇದಕ್ಕೂ ಅಷ್ಟೇ ಏನು ನಾನು ತಗೊಂಡಿದ್ದೀನೋ ಪೇಂಟ್, ಗೋಲ್ಡನ್ ಪೇಂಟು, ಆ ಪೇಂಟೇ ತೊಗೊಳ್ಳೋಣ. ಬೇರೆ ಏನು ಪೇಂಟ್ ಬೇಕಾಗಿಲ್ಲ, ಬರೀ ಗೋಲ್ಡ್ ಕಲರೇ ಚೆನ್ನಾಗಿ ಕಾಣುತ್ತೆ. ಹಂಗಾಗಿ ನಾನು ಒಂದೇ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೂ ಹಿಂಗೇ ಎಲ್ಲ ಫುಲ್ ರೌಂಡಾಗಿ ಮಾಡ್ಕೊಳ್ಳೋಣ. ಅಕಸ್ಮಾತ್ ನಮಗೆ ಕಲರ್ ಇದಾದರೆ ಇನ್ನೊಂದು ಡಬಲ್ ಕೋಟು ಹೊಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಇವಾಗ ನಾನು ಏನು ಈ ಲೋಟಕ್ಕೆ ನಾನು ಪೇಂಟ್ ಹೊಡೆದಿದ್ದೀನೋ ಇದಕ್ಕೆ ನಾನು ರೆಡಿ ಮಾಡಿದ್ದೀನಿ. ನೋಡಿ, ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಎರಡು ಕಪ್ಪು, ಈ ಕಪ್ಪು ಲೋಟ ನಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ನಾವು ನೋಡಿಕೊಂಡು ಅದೇ ಥರನೇ ಎಲ್ಲ ನಾವು ಎಷ್ಟೆಷ್ಟು ಬೇಕೋ ಆ ಕಡೆ ಈ ಕಡೆ ಎಷ್ಟೆಷ್ಟು ಬೇಕೋ ನೋಡ್ಕೊಂಡು ನಾವು ಎಲ್ಲ ಒಂದು ಪೇಂಟ್ ಮಾಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಎಲ್ಲ ಪೇಂಟ್ ಮಾಡಿ ಮಾಡ್ಕೊತೀನಿ. ಇನ್ನೇ ನಮಗೆ ಎಷ್ಟು ಹೈಟ್ ಬೇಕೋ ಅಷ್ಟೆಷ್ಟು ನಾವು ಮಾಡ್ಕೊಬೋದು. ನೋಡಿ, ಇವು ಎರಡು ರೆಡಿಯಾಗಿದೆ. ಇವಾಗ ನಾನು ಎಷ್ಟು ಹೈಟ್ ಬೇಕು ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
1 hour later.
ನೋಡಿ ಇವಾಗೆಲ್ಲ ನೋಡಿ ನಾನು ಎಷ್ಟು ಬೇಕೋ ಎಲ್ಲ ಅಂದ್ಬಿಟ್ಟು ಎಲ್ಲ ಕಪ್ಪಿಗೂ ಮತ್ತು ಲೋಟಗಳಿಗೆಲ್ಲ ಪೇಂಟ್ ಮಾಡಿ ಮಾಡ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟ್ಗೆ ನಾನು ಎಷ್ಟು ಬೇಕೋ ಅಷ್ಟು ಹೈಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಎಕ್ಸ್ಟ್ರಾ ಬೇಕಾದರೆ ನೀವು ಇನ್ನು ಬೇಕಾದರೆ ನೋಡಿಕೊಂಡು ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಮನೇಲಿ ಮಾಮೂಲಿ ಹಬ್ಬಗಳೆಲ್ಲ ಮಿಕ್ಕಿರುತ್ತಲ್ವ ಜೊನ್ನೆ, ಸುಮ್ಮನೆ ಯಾಕೆ ಇದು ಮಾಡಬೇಕು, ಈ ಥರ ಒಂದೊಂದು ಯೂನಿಕಾಗಿ ತೋರ್ಸೋಣ ವಿಡಿಯೋ ಅಂತ ಅಂದ್ಬಿಟ್ಟು ನಿಮಗೆ ಯಾವುದ್ರ ಯೂಸ್ ಮನೇಲಿರೋ ಈ ಥರ ಲೋಟಗಳು ಇದ್ದೇ ಇರುತ್ತೆ ಆ ಥರ ಅಂತಂದ್ಬಿಟ್ಟು ಇದ್ರಲ್ಲಿ ತೋರ್ಸೋಣ ಒಂದು ಯಾವ ಥರ ಅಂತ ಅಂದ್ಬಿಟ್ಟು ಚೆನ್ನಾಗಿರುತ್ತೆ. ಮತ್ತು ಇದು ನಮಗೆ ಮಾಡಿಟ್ಬಿಟ್ಟು ಇವಾಗೇನು ನಾವು ಇವಾಗ ಯಾವ ಹಬ್ಬಗಳೈತೆ, ದೀಪಾವಳಿ ಬರುತ್ತೆ ಅಲ್ವಾ, ದೀಪಾವಳಿ ನೆಕ್ಸ್ಟ್ ದೀಪಾವಳಿ ಬರ್ತೈತೆ, ಇದು ನಾವು ಮಾಡಿಟ್ಕೊಂಡು ದೇವ್ರ ಮನೆ ಇರುತ್ತಲ್ವ, ಆ ಕಡೆ ಈ ಕಡೆ ಇಟ್ಟರು ತುಂಬ ಚೆನ್ನಾಗಿ ಕಾಣುತ್ತೆ. ಹಂಗಾಗಿ ನಾನು ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಯಾವ ಥರ ನಿಮಗೆ ಪಿಲ್ಲರ್ ಜೋಡಿಸೋದು ಅಂದ್ಬಿಟ್ಟು ನಿಮಗೆ ಇವಾಗ ನಾವು ಯಾವ ಥರ ಇದನ್ನು ಜೋಡಿಸ್ಕೊಂಡು ಹೋಗೋದು ಅಂದ್ಬಿಟ್ಟು ಹೇಳಿ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿದ್ದು ಫೆವಿಕಾಲ್ ಇದೆಯಲ್ಲ, ಫೆವಿಕಾಲ್ ತೊಗೊಂಡ್ಬಿಟ್ಟು ಇದು ನಾವೇನು ಪೇಂಟ್ ಮಾಡ್ಕೊಂಡಿದ್ದೀವಿ ಲೋಟ, ಅದಕ್ಕೆ ಇಲ್ಲಿ ತುದೀಲಿ ಈ ಮೇಲ್ಗಡೆ ನಾವು ಲೋಟ ಏನಿದೆ ಮೇಲೆ ಕುತ್ಕೊಳ್ಬೇಕಲ್ಲ, ಅದಕ್ಕೆ ಕಾಣ್ತಾ ಇದೆಯಲ್ಲ, ಇಷ್ಟಕ್ಕೆ ಸಾಕು. ಇದು ಮಾಡಿ ನಾನು ನೋಡಿ ಹಿಂಗೆ ಇದ್ಮೇಲೆ ಇಡ್ತೀನಿ ಅಷ್ಟೇ. ಇವಾಗ ನಾನು ಲೋಟ ನೋಡಿ ಫೆವಿಕಾಲಾಗಿ ಇಟ್ಟಿದ್ದೀನಲ್ವಾ, ಇದು ಸೈಡಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಒಂದು ಕೋಟ್ ಹೊಡ್ಕೊಂಡಿದ್ದೀನಿ ಪೇಂಟ್. ನಿಮಗೆ ಬೇಕಾದರೆ ಇನ್ನೂ ತಿಕ್ನೆಸ್ ಬೇಕು, ಚೆನ್ನಾಗಿ ಕಾಣಬೇಕಂದ್ರೆ ಇನ್ನೊಂದು ಕೋಟ್ ನೀವು ಹೊಡ್ಕೊಳ್ಬೋದು. ಇವಾಗ ನಾನು ಇದನ್ನು ತಗೊತಾ ಇದ್ದೀನಿ. ಈ ಜೊತೆ ತಗೊಂಬಿಟ್ಟು ಇಲ್ಲಿ ಸೈಡಲ್ಲಿ ಸಾಕು. ಇವಾಗ ನಾವು ಇಲ್ಲಿ ಹಿಂದ್ಗಡೆ ಏನೈತೆ ನೋಡಿ ಲೋಟ, ಅದನ್ನ ಸ್ವಲ್ಪ ಇಲ್ಲಿ ಒಂಚೂರು ಫೆವಿಕಾಲ್ ಹಚ್ಕೊಂಬಿಡೋಣ. ಕಾಣ್ತಾ ಐತಲ್ಲ ನೋಡಿ, ಈ ಥರ ಸುಮ್ಮನೆ ಸ್ವಲ್ಪ ಹಚ್ಕೊಂಡು, ಜಾಸ್ತಿ ಬೇಡ. ಮತ್ತು ಅದನ್ನು ಒಂದೇ ಲೆವೆಲ್ಗೆ ನೋಡಿ ಹಿಂಗೆ ಇಟ್ಕೊಂಡು ಬರಬೇಕು. ನೋಡಿ ವೈಟ್ ಕಾಣ್ತಾ ಇದೆಯಲ್ಲ ನಿಮಗೆ, ಈ ನಾವು ಲೋಟ ಇಟ್ಟಿರೋದಕ್ಕೆ ಅದು ಇದು ಕಾಣ್ತಾ ಐತೆ. ನಾವು ಆಮೇಲೆ ಅದನ್ನು ಪೇಂಟ್ ತಗೊಂಡು ನಾವು ಎಕ್ಸ್ಟ್ರಾ ಇದನ್ನು ನಾವು ಫಿನಿಶಿಂಗ್ ಮಾಡ್ಕೊಬೋದು. ಇವಾಗ ಇನ್ನೊಂದು ನಾನು ಕಪ್ ತಗೊಂಡಿದ್ದೀನಲ್ವಾ ನೋಡಿ, ಇದನ್ನು ಇಲ್ಲಿ ಈ ಸೈಡ್ಗೆಲ್ಲ ನಾವು ಗಮ್ ಹಾಕ್ಕೊಂಬರೋಣ. ನೋಡಿ ಇದು ಈ ಸೈಡ್ಗೆ ಗಮ್ ಹಚ್ಕೊಂಬರೋಣ. ಫೆವಿಕಾಲ್ ಏನಿದೆ ಸ್ವಲ್ಪ ಜಾಸ್ತಿ ಏನು ಬೇಕಾಗಿಲ್ಲ, ಅದು ಸುಮ್ಮನೆ ಸ್ವಲ್ಪ ಜಾಯಿಂಟ್ ಆಗೋವರೆಗೂ ಇದು ಮಾಡ್ಕೊಂಬಂದರೆ ಸಾಕು. ನೋಡಿ ಆ ಕಪ್ಪು ಕುತ್ಕೊಬೇಕಲ್ವಾ, ಹಂಗಾಗಿ ನೋಡಿ ಕಾಣ್ತಾ ಇದೆಯಲ್ಲ. ಇವಾಗ ಇದನ್ನು ನಾವೇನು ಮಾಡೋಣ, ಹೀಗೆ ಮೇಲ್ಗಡೆ ಕೂರ್ಸೋಣ. ನೋಡಿ ಈ ಥರ. ಅದೇ ಥರನೇ ಇದು ಇನ್ನೊಂದು ನಾವು ಸೇಮ್ ಲೋಟ ತಗೊಬೇಕು. ಲೋಟ ತಗೊಂಡು ಅದೇ ಥರ ನಮ್ಗೆ ಮುಂಚೆ ಯಾವ ಥರ ತೋರಿಸಿದ್ನೋ, ಫಸ್ಟ್ ಟೈಮ್ ಯಾವ ಥರ ತೋರಿಸಿದ್ನೋ ಅದೇ ಥರನೇ ಈ ಸೈಡ್ ಇಲ್ಲಿ ಏನಿದೆ ಮೇಲ್ಗಡೆ, ಈ ಮೇಲ್ಗಡೆ ಏನು ತುದಿ ಇದೆ ಅದಕ್ಕೆ ಹಚ್ಚಿದ್ರೆ ಸಾಕು. ಯಾಕಂದರೆ ಅದಕ್ಕೆ ಹಚ್ಚಿದ್ರೆ ಅದು ಕುತ್ಕೊಳುತ್ತೆ. ಇವಾಗ ನೋಡಿ ಈ ಥರ ಎಲ್ಲ ಜೋಡಿಸ್ಕೊಂಡ್ಬರ್ತಾಯಿದ್ದೆ. ಇದೇ ಥರ ಪ್ರೋಸೆಸ್ ನೀವು ಎಲ್ಲ ಅದೇ ಥರನೇ ನಾವು ಎಷ್ಟು ಹೈಟ್ ಬೇಕೋ ಅಷ್ಟು ನಾವು ಮಾಡ್ಕೊಬೇಕು. ತಿರ್ಗಾ ನಾನು ಇನ್ನೂ ಸ್ವಲ್ಪ ಹೈಟ್ ಮಾಡ್ಕೊತಾ ಇದ್ದೀನಿ. ತಿರ್ಗಾ ಅದೇ ಥರನೇ ಏನು ನಾನು ತೋರಿಸಿದ್ನೋ ಅದೇ ಥರನೇ ಎಡ್ಜಲ್ಲೇ ಹಾಕ್ಕೊಂಬರೋಣ. ನಾವು ಸೇಮ್ ಎಡ್ಜಲ್ಲೇ ಹಾಕ್ಕೊಂಬಿಟ್ಟು ಅದು ನಾವು ಇನ್ನೊಂದು ಕಪ್ಪು ಇಡೋಣ ಮೇಲೆ. ನಾನಿವಾಗ ಫುಲ್ಲು ಇದಕ್ಕೆ ಗಮ್ ಹಾಕ್ಕೊಂಡಿದ್ದೀನಿ, 2 ಕಪ್ಪು ಗಮ್ ಮಾಡ್ಕೊಂಡಿದ್ದೀನಿ. ನಮ್ಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕುತ್ಕೊಬೇಕಂದ್ರೆ ಸ್ಟೇಪ್ಲರ್ ತೊಗೊಂಬಿಟ್ಟು 3 ಕಡೆ ನಾವು ಸ್ಟೇಪ್ಲರ್ ಹಾಕೋಣ. ಇಲ್ಲೊಂದು ಕಡೆ, ಇಲ್ಲೊಂದು ಕಡೆ, ನೋಡಿ ಇಲ್ಲೊಂದು ಕಡೆ. ಅದು ಕ್ಲೀನಾಗಿ ಗಟ್ಟಿಗೆ ನಾವು ಯಾವ ಥರ ಏನಿದ್ರು ಬೀಳಲ್ಲ ಅಂತಂಗೆ ನಾವು 3 ಕಡೆ ನಾನು ಸ್ಟೇಪ್ಲರ್ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಒಂದು ರೆಡಿ ಮಾಡಿದ್ದೀನಿ. ನೋಡಿ ಕಾಣ್ತಾ ಇದೆಯಲ್ಲ ಯಾವ ಥರ ಅಂತ ಅಂದ್ಬಿಟ್ಟು. ಇವಾಗ ನಾವು ಇದಕ್ಕೆ ಎಕ್ಸ್ಟ್ರಾ ಬೇಕಾದರೆ ನಾವು ಇದು ಫುಲ್ ಎಲ್ಲ ಕಚ್ಕೊಂಡ್ಬಿಡುತ್ತಲ್ಲ ಗಮ್ಮೆಲ್ಲ ಡ್ರೈ ಆದಮೇಲೆ ನಾವು ಎಕ್ಸ್ಟ್ರಾ ಬೇಕಾದರೆ ಇದಕ್ಕೆ ನಾವು ಎಕ್ಸ್ಟ್ರಾ ಪೇಂಟ್ ನಾವು ಹೊಡ್ಕೊಬೋದು. ಇದೊಂದು ನಾನು ರೆಡಿ ಮಾಡಿಟ್ಟಿದ್ದೀನಿ, ನೋಡ್ತಾ ಇದೆಯಲ್ಲ ನೋಡಿ. ಇದೇನು ನೋಡಿ ಒಂದು ರೆಡಿ ಮಾಡಿದ್ದೀನೋ ಇದೇ ಥರನೇ ಈ ಹೈಟಿಗೆ ನಾವು ಇನ್ನೊಂದು ನಾನು ರೆಡಿ ಮಾಡ್ಕೊತೀನಿ. ಬನ್ನಿ ರೆಡಿ ಮಾಡ್ಕೊಳ್ಳೋಣ.
ನೋಡಿ ಬನ್ನಿ ಫ್ರೆಂಡ್ಸ್, ನೋಡಿ ಇವಾಗ ಎರಡು ನಾನು ಕ್ಲೀನಾಗಿ ನಾನು ಒಂದೇ ಲೆವೆಲ್ಗೆಲ್ಲ ಕಲ್ಚ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೇಮ್ ನಿಮ್ಗೆ ಏನು ಕಲ್ಚ ಯಾವ ಥರ ಕಾಣುತ್ತೋ ಅದೇ ಥರನೇ ಕಲ್ಚ ನಿಮಗೆ ಕಾಣ್ತೈತಲ್ಲ. ಸೇಮ್ ಯಾವ ಇದೇನು ಹೈಟ್ ಇದೆ ಅದೇ ಥರ ಹೈಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೇಲ್ಗಡೆ ಕಲ್ಚ ಯಾವ ಥರ ಬರೋದು ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನೋ ಎರಡು ನಿಮಗೆ ತೋರಿಸ್ತಾ ಇದ್ದೀನಲ್ಲ ಕಲ್ಚ ಟೈಪ್, ಅದ್ರ ಮೇಲ್ಗಡೆ ಯಾವ ಥರ ಕಲ್ಚ ಬರುತ್ತೆ ಅಂದ್ಬಿಟ್ಟು ನೋಡಿ. ನಮಗೆ ಈ ಥರ ಇರುತ್ತಲ್ಲ, ಮನೇಲಿ ಇರುತ್ತಲ್ವ, ಆಲ್ರೆಡಿ ಹಳೇದಿರುತ್ತಲ್ವ ಇನ್ವಿಟೇಷನ್ ಕಾರ್ಡು, ಅದನ್ನ ನಾನು ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಯಾವ ಥರ ಮೇಲ್ಗಡೆ ಕಲ್ಚ ಬರೋದು ಅಂದ್ಬಿಟ್ಟು ನಿಮಗೆ ಕಟ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡಿ, ನಾನೇನು ಇನ್ವಿಟೇಷನ್ ಕಾರ್ಡ್ ತೊಗೊಂಡಿದ್ದೀನಲ್ವ, ಅದನ್ನು ನಾವು ಸಿಂಗಲ್ ಮಾಡ್ಕೊಬೇಕು. ಈ ಥರ ಸಿಂಗಲ್ ಮಾಡ್ಕೊಂಬಿಟ್ಟು ಅದನ್ನು ನಾವು ಈ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ಸಿಸರ್ ತೊಗೊಂಡು ನೋಡಿ ಈ ಶೇಪ್ ತೊಗೊಂಬಿಟ್ಟು ಕಟ್ ಮಾಡ್ಕೊಂಬಿಟ್ಟು ಅದನ್ನು ನಾವು ಮಾಮೂಲಿ ನಾವು ಪಟ್ನೆಲ್ಲ ಕಟ್ತೀವಲ್ಲ, ಅಂಗಡಿಲಿ ಪಟ್ನ ಕಟ್ತೀವಲ್ಲ, ಅದೇ ಥರ ಈ ಥರ ಪಟ್ನ ಕಟ್ಕೊಬೇಕು. ಈ ಥರ ಪಟ್ನ ಸೇಮ್ ಅಂಗಡಿಲಿ ನಾವು ಏನು ಥರ ಪಟ್ನ ಕಟ್ತೀವಿ ಅದೇ ಥರ ನಾವು ಪಟ್ಕೊಂಡು, ಗಮ್ಮೇನು ಬೇಕಾಗಿಲ್ಲ ಇದಕ್ಕೆ. ಇಲ್ಲಿಂದ ಪಿನ್ ನೋಡ್ಕೊಂಬಿಟ್ರೆ ಸಾಕು. ಈ ಅದು ನೋಡಿ ಹಿಂಗಿದೆಯಲ್ಲ, ಹಿಂಗೆ ಕಾಣ್ತಾ ಇದೆಯಲ್ಲ ನೋಡಿ, ಇದೇ ಥರನೇ ಹೊಡ್ಕೊಂಡು ಪಿನ್ ನೋಡ್ಕೊಂಬಿಡೋಣ. ನಾನೇನು ನಿಮಗೆ ಇನ್ವಿಟೇಷನ್ ಕಾರ್ಡ್ ತೋರಿಸಿದ್ದಲ್ಲ, ಅದನ್ನು ಈ ಟ್ರಯಾಂಗಲ್ ಇದರಲ್ಲಿ ಕಟ್ ಮಾಡಿಕೊಂಡು ನೋಡಿ ಈ ಥರ ಮಾಡಿಕೊಂಡು ಇದನ್ನು ನಾನು ಫುಲ್ ಪೇಂಟ್ ಹೊಡ್ಕೊಂಡಿದ್ದೀನಿ. ಸೇಮ್ ಇಲ್ಲೇನು ಪೇಂಟ್ ಹೊಡ್ಕೊಂಡಿದ್ದೀನಿ ಅದೇ ಥರನೇ ಪೇಂಟ್ ಇಲ್ಲಿ ಹೊಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಮೇಲ್ಗಡೆ ನಾನು ಏನು ಫೆವಿಕಾಲ್ ಹಾಕಿದ್ದೀನೋ ಅದು ಮೇಲ್ಗಡೆ ಇಟ್ಟಿದ್ದೀನಿ. ಅದು ಸ್ವಲ್ಪ ಡ್ರೈ ಆಗಬೇಕು. ಇವಾಗ ನಾನು ಇಟ್ಟಿದ್ದೀನಲ್ಲ, ಸ್ವಲ್ಪ ಅದು ಇದಿರುತ್ತೆ, ಸ್ವಲ್ಪ ಡ್ರೈ ಆಗಬೇಕು. ಅದೇ ಥರನೇ ಸೇಮ್ ಇದಕ್ಕೆ ನಾವು ಹಂಗೆ ಮಾಡ್ಕೊಳ್ಳೋಣ. ಸೇಮ್ ಅದೇ ಥರನೇ ನೋಡಿ ಇಲ್ಲಿ ಹಾಗೆ ಮಾಡ್ಕೊಂಡಿದ್ದೀನಿ, ಸೇಮ್ ಅದೇ ಥರನೇ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇದಕ್ಕೆ ಸೈಡಲ್ಲಿ ಗಮ್ ಹಾಕ್ಕೊಳ್ಳೋಣ. ಸೇಮ್ ಅದೇ ಥರನೇ ಅದು ಸ್ವಲ್ಪ ಸ್ವಲ್ಪ ಆರೋವರೆಗೂ ಆಮೇಲೆ ಸರಿಯಾಗಿ ಕುತ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಇದು ನಾವು ದೀಪಾವಳಿ ಬರ್ತೈತಲ್ಲ, ದೀಪಗಳಿಟ್ಬಿಟ್ಟು ಡೆಕೋರೇಷನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ದೀಪಾವಳಿ ಎಲ್ಲ ಹಬ್ಬ ಎಲ್ಲ ಇದು ಮಾಡಿ ಇಟ್ಕೊಂಡ್ರು ನಾವು ಮಾಮೂಲಿ ವರಲಕ್ಷ್ಮಿ ಹಬ್ಬ ಬರುತ್ತೆ ಮತ್ತು ಗೌರಿ ಗಣೇಶ ಹಬ್ಬ ಬರುತ್ತೆ. ಹಂಗಾಗಿ ಇದನ್ನು ನಾವು ದೇವ್ರ ಮುಂದೆ ಇಟ್ಬಿಟ್ಟು ಕ್ಲೀನಾಗಿ ಡೆಕೋರೇಷನ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನಾವು ಕೈಯಾರೆ ಮನೇಲೇ ಮಾಡಿರೋದಲ್ವಾ, ಹಂಗಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ ಯಾವ ಥರ ಕಾಣ್ತೈತೆ ಅಂದ್ಬಿಟ್ಟು. ಇವಾಗ ನಾನು ಬೇರೆ ಕಡೆ ಇಟ್ಟು ಯಾವ ಥರ ತೋರಿಸ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ ಇವಾಗ ದೇವ್ರ ಮನೆ ಇರುತ್ತಲ್ವಾ, ದೇವ್ರ ಮನೆ ಫೋಟೋ ಇರುತ್ತೆ. ಆ ಫೋಟೋ ಆ ಕಡೆ ಈ ಕಡೆ ಇಟ್ಟರು ನೋಡಿ ಚೆನ್ನಾಗಿ ಕಾಣುತ್ತೆ. ಹಬ್ಬಗಳೆಲ್ಲ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ನಾವು ವಾರಗಳು ಮಾಡ್ತೀವಲ್ಲ ಶನಿವಾರದ ಹೊತ್ತು, ಮತ್ತು ಅವ್ರವ್ರ ವಾರ ಯಾವ್ದಾನ ಇರುತ್ತೆ ಅಂದ್ಬಿಟ್ಟು ಇಟ್ಟರು ತುಂಬ ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಹೊಸ್ಲ ಹತ್ರ ಇಟ್ಟಿದ್ದೀನಿ. ಹೊಸ್ಲ ಹತ್ರ ಹಬ್ಬಗಳಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇದು ಹಿಂಗಿಟ್ಬಿಟ್ಟು ಇಲ್ಲಿ ದೀಪಗಳು ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಹೊಸ್ಲ ಹತ್ರ ಇಟ್ಟು ತೋರಿಸಿದ್ದೀನಿ ಇವಾಗ.
ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಎರಡು ಒಂದೇ ಕಡೆ ಇಟ್ಟು ತೋರಿಸಿದ್ದೀನಿ. ಮತ್ತು ನಾವು ಬೇಕಂದರೆ ನೀವು ಆ ಕಡೆ ಆ ಕಡೆನೂ ಇಟ್ಕೊಂಡು ಈ ಕಡೆ ಒಂದು ಇಟ್ಕೊಂಡ್ಬಿಟ್ಟು ಡೆಕೋರೇಷನ್ ಮಾಡಿಕೊಂಡು ಸುತ್ತು ದೀಪಗಳು ಇಟ್ಕೊಂಡು ನಾವು ಡೆಕೋರೇಷನ್ ಯಾವ ಥರ ಬೇಕಾದರೂ ಆ ಥರ ನಾವು ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾನು ಆ ಕಡೆ ಒಂದು ಈ ಕಡೆ ಒಂದು ಇಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ಏನು ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂದ್ಬಿಟ್ಟು. ಇಲ್ಲೊಂದು ಇಲ್ಲೊಂದು ಇಟ್ಟಿದ್ದೀನಿ. ಹಬ್ಬಗಳಲ್ಲಿ ಈ ಥರ ಎಲ್ಲ ಇಟ್ಟು ಮನೇಲೇ ಮಾಡಿರೋದು ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗ್ಬಿಟ್ಟು ನಾನು ಈ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಮನೇಲಿ ಕಪ್ಗಳಿರುತ್ತೆ, ಲೋಟಗಳಿರುತ್ತೆ, ಎಕ್ಸ್ಟ್ರಾ ನಾವು ತಂದುಬಿಟ್ಟಿರ್ತೀವಲ್ಲ, ಅದರಲ್ಲೇ ನಾವು ಯಾವ ಥರ ಏನು ಯೂನಿಕ್ಕಾಗಿ ಏನು ಮಾಡ್ಬೋದು ಮತ್ತು ಯಾವ ಥರ ನಮ್ಗೆ ಯೂಸ್ಫುಲ್ ಆಗಬೇಕು ಅದೇ ಥರನೇ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ನಾನು ಸ್ವಲ್ಪ ಕಷ್ಟಪಟ್ಟೆ ಮಾಡಿದ್ದೀನಿ. ಹಂಗಾಗಿ ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಅದೇ ಥರನೇ ನಾನು ಕಷ್ಟಪಟ್ಟು ಮಾಡಿದ್ದೀನಿ, ಅದೇ ಥರ ನೀವೆಲ್ಲರೂ ನನಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂದ್ಬಿಟ್ಟು ಕೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮಗೆ ಭೇಟಿ ಮಾಡ್ತೀನಿ. ನಮಸ್ಕಾರ ಫ್ರೆಂಡ್ಸ್.